ಗೃಹ ಇಲಾಖೆ ಕೆಲಸ ಮಾಡಬೇಕು. ಅದು ಕೊನೆಯ ಒಂದು ಬೇಡಿಕೆ ಅಧ್ಯಕ್ಷ, ನಾನು ಮುಗಿಸ್ತೇನೆ. ಇವತ್ತೇನು ಪೊಲೀಸರ ನೇಮಕಾತಿ ಏನಾಗ್ತಾ ಇದೆ, ಅವರು ನಾಲ್ಕು ವರ್ಷದಿಂದ ನಿಮ್ಮ ಪೊಲೀಸ್ ಇಲಾಖೆಯಲ್ಲಿ ಕಾಲ್ಫಾರ್ಮ್ನೇ ಮಾಡಿಲ್ಲ, ನೋಟಿಫಿಕೇಶನೇ ಆಗಿಲ್ಲ. ದಯವಿಟ್ಟು ಅವರೆಲ್ಲ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದವರಿಗೆ ಮೂವತ್ತ್ಮೂರು ವರ್ಷದವರೆಗೆ ಸ್ವಲ್ಪ ಏಜ್ ರಿಲ್ಯಾಕ್ಷನ್ ಮಾಡಬೇಕು, ಜನರಲ್ ಮೆರಿಟ್ದವ್ರಿಗೆ ಏನದ ಮೂವತ್ತು ವರ್ಷ ಮಾಡ್ಬೇಕನ್ನೋಂಥ ಬೇಡಿಕೆ ಇದೆ. ಬಹಳ ಜನ ನಮಗೆ ಮೆಸೇಜ್ ಮಾಡ್ತಾ ಇದ್ದಾರೆ. ಕಳೆದ ಬೆಳಗಾವಿ ಅಧಿವೇಶನದಲ್ಲಿ ತಾವು ಏನು ಪಿ ಎಸ್ ಐ ಪರೀಕ್ಷೆಯನ್ನು ಮುಂದೂಡಬೇಕಂತೇಳಿ ನಿಮಗೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡಿಕೊಂಡಾಗ ತಾವು ಅದನ್ನು ಒಪ್ಪಿ ಮಾಡಿದ್ರೆ ಎಷ್ಟೋ ಅನುಕೂಲ ನಮ್ಮ ಯುವಕರಿಗಾಗಿದೆ. ಇದನ್ನು ಮಾನ್ಯ ಗೃಹ ಮಂತ್ರಿಗಳು ಪರಿಗಣಿಸಿ ಅವ್ರಿಗೊಂದು ನ್ಯಾಯ ಕೊಡ್ಬೇಕಂತ ಕೇಳ್ಕೊಂಡು ಅಧ್ಯಕ್ಷರೇ, ಇವತ್ತು ತಾವು ರಾಜ್ಯಪಾಲರ ವಂದನಾ ನಿರ್ಣಯ ಬಗ್ಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸಲ್ಲಿಸಿ ನಾನು ಮಾತು ಮುಗಿಸ್ತೇನೆ.
ಈಗ ರಂಗನಾಥ್, ಒಂದು ಇವತ್ತು ಏಳು ಗಂಟೆ ಸಚಿವ ಸಂಪುಟ ಸಭೆ ಇದೆ. ಈಗ ನಾಳೆ ಬೆಳಿಗ್ಗೆ ಮಾತಾಡ್ತೀರಾ? ನಾನು ಈಗ ಕಾಲಿಂಗ್ ಅಟೆನ್ಷನ್ ತಗೊಳ್ಳುವ. ಹಾ, ಐದು ನಿಮಿಷ ಮುಗಿಸಾದ್ರೆ ಮಾತಾಡಿ. ಅದು seven o'clock.
Five minutes, not more than that.
Okay, ಅದು ಕಾಲಿಂಗ್ ಅಟೆನ್ಷನ್ ರೆಡಿ ಆಗಿ ಹೇಳ್ತಾ ಫೈವ್ ಮಿನಿಟ್ಸ್ ಮಾತಾಡಿ.
ಅಲ್ಲಿ ಲೆಕ್ಕ ಹಾಕಿ ನೋಡಿ ಸರ್. ಹಾ,
ಮತ್ತೆ ಐದು ನಿಮಿಷ ನಿಲ್ಲಿ, ಸೆಕೆಂಡ್ ಕಾಲಿಂಗ್ ಅಟೆನ್ಷನ್ ಇದೆ.
Thank you sir.
ಎಲ್ಲರಿಗೂ ಆಗುದಿಲ್ಲ, ಸಾಕು ಕೊಡ್ತೇವೆ.
ರಾಜ್ಯಪಾಲರ ಭಾಷಣಕ್ಕೆ
ಒಂದೊಂದು ಗಂಟೆ ಮಾತ್ರ ಯಾರಿಗಂತ ಕೊಡುದಿಲ್ಲ. ನಾಲ್ಕು ಬಜೆಟ್ ಇದೆ.
ರಾಜ್ಯಪಾಲರ ಭಾಷಣಕ್ಕೆ ವಂದನಾರ್ಪಣೆ ಪ್ರಸ್ತಾವದ ಬಗ್ಗೆ ಸಹಮತ ವ್ಯಕ್ತಪಡಿಸುತ್ತಾ ಸಭಾಧ್ಯಕ್ಷರಿಗೆ ನಾನು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿರೋದಕ್ಕೆ ಧನ್ಯವಾದವನ್ನ ಹೇಳುತ್ತಾ, ಇವತ್ತು ಏನು ಬಹಳಷ್ಟು ಚರ್ಚೆಗಳಾದಂಥ ಸಂದರ್ಭ, ಏನು ನಮ್ಮ ಸರ್ಕಾರ ಯಾವ ರೀತಿ ಕೆಲಸ ಮಾಡ್ತಾ ಇದೆ ಅನ್ನೋ ಪ್ರಶ್ನೆ ಕೇಳಬೇಕಾಗಿರೋಂಥದ್ದು ವಿರೋಧ ಪಕ್ಷದವರ ಕೆಲಸ. ಅದೇ ರೀತಿ ಇವತ್ತು ನಾನು ವಿವೇಕಾನಂದರವರ ಹೇಳಿರೋಂಥ ಒಂದು ಮಾತನ್ನ ನಿಮ್ಮ ಹತ್ರ ಸ್ಮರಿಸ್ಲಿಕ್ಕೆ ಇಚ್ಛೆ ಪಡ್ತೇನೆ. ನೀವು ಹೋಗುವ ದಾರಿಯಲ್ಲಿ ಜಾಸ್ತಿ ಅಡೆತಡೆಗಳು ಇದ್ದರೆ ಮಾತ್ರ ಆ ದಾರಿ ಸರಿ.